ಮಾವ ಎದಕ್ಕದ ಹಂಗ ಕೈಯಾಡ್ಸದ?
ನಿನಗ ಆಕಳ ಕಣ್ಣ ಕಾಣಕತ್ತೀನಿ ನಿನ್ ಕಣ್ಣಿಗೆ?
ನೀ ಆಕಳಲ್ಲ ಯವ್ವ, ನನ್ನ ಆಕಳು ಸುದ್ದಿ ಹೇಳಕತ್ತೀನಿ.
ಮತ್ತ ಅಲ್ಲದ ನೋಡಿ, ಯಾರು ವೇಸ್ಟ್ ಮಾಡಿ ತಗೋವನ.
ಅವ್ ಎಷ್ಟದ ಬಿಡೋ ಗೊತ್ತೈತಿ ನನಗೆ.
ಬಾ ಮಾವ, ಎಲ್ಲಿ ಕೈಯಾಡ್ಸಿಗೆ ಕೈಯಾಡ್ಸಿ.
ಅದೊಂದು ಕುಡಿಯೋದು ಒಂದು ಕುಂಡಿ ಅವಿರ್ಲಿ.
ಸರಿ ಯಪ್ಪ, ಪೂರ ಬರಗೆಟ್ ನಿಂತ ನೀವತ್ತವ.
ಬಿಡ ತಗೋದ
ಹ್ಮ್.
ಇತ್ತ ಬಾ, ಕೇಳಬೇಕು ಸ್ವಲ್ಪ.
ಅಲ್ಲ, ನಿನಗೇನ್ ಹೆಂಗಸರ ಮುಟ್ಲ ಸಮಾಧಾನ ಆಗುಲ್ಲ?
ಸ್ವಲ್ಪ ಐತಿ ಚಾಳಿ.
ನೀ ಸುಮ್ನಿರೋದು ಮಗಳು ಅನ್ನೋದು ಕಬರಿಲ್ಲ ಅದಕ್ಕೆ.
ಸ್ವಲ್ಪ ಸ್ವಲ್ಪ ಐತಿ ತಗೋ, ಬಾಳ ಇಲ್ಲ ಅಲ್ವೇ. ಸಿಂಬಳ ತೆಗೆದು ಹಪ್ಪಳ ಮಾಡಿ ನಿನಗ ತಿನ್ನಿಸಿದ್ನಿವೇ. ನೀವು ಯಾಕಂತಿದ್ದಲ್ಲ ಅವಾಗ, ಯಪ್ಪ ಎಷ್ಟು ಚಲೋ ಐತಿ ಅಂತಿದ್ದೆ, ಅನ್ನ ಕೂಡ ಸಹಿತ ತಿಂತಿದ್ದೆ ಅಲ್ವೇ.
ಹ್ಮ್
ಅಷ್ಟ ಅಲ್ಲ,
ಹ್ಮ್
ಸಂಡಿಗೆ ತಿಂತಿದ್ದಲ್ ಮಾಮ.
ಅದ್ರ ದುಬ್ಬ ಕೈ ಆಡ್ಸಿದ್ರ, ದುಬ್ಬ ಕೈ ಆಡ್ಸಿದಿ ಅಂದ್ರ ಯವ್ವ ಅದ್ ಹಿಂದ ಪತ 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 ಹಾಕುತ್ತಲ್ಲ ಸಗಣಿ.
ಹ್ಮ್
ನಿನ್ ಕೇಳದ್ರ ಕತೆ.
ಹ್ಮ್ ಹೇಳ.
ಅದಕ್ಕೆ ಸ್ವಲ್ಪ ಉಪ್ಪು ಖಾರ ಹಾಕ್ತಿದ್ದೆ, ಅದನ್ನ ಎಣ್ಣೆ ಕರಿತಿದ್ದೆ ಅಂಗಡ್ಯಾಗ, ಅದನ್ನ ನಿನಗ ತಿನ್ನಿಸ್ತಿದ್ದೆ. ಅವನಂತೂ ಅಯ್ಯಯ್ಯೋ ಉದ್ದಕ್ಕೆ ಒಂದ್ ಮಾಡ್ತಿದ್ದೆ. ಅದನ್ನ ಬಾಯಾಗ ಇಟ್ರ ಅಬಾಬಾಬಾಬಾ ಸೀಪ್ತಿದ್ದೆ, ಒಂದ್ ಕರ್ಕೊತಿದ್ದೆ, ತಿಂತಿದ್ದೆ.
ಉದ್ದಂದು
ಯವ್ವ ಅಷ್ಟು ಚಲೋ ಐತಿ ಯವ್ವ. ಯಪ್ಪ ಎಷ್ಟು ಚಲೋ ಮಾಡಿ ನೀ ಸ್ಯಾಂಡ್ಗಿನ ಅಂತಿದ್ದೆ. ಅಷ್ಟಲ್ವೇ, ಇನ್ನೂ ಐತೆ.
ಹ್ಮ್. ಇನ್ನ ಏನೈತಿ ಓದನಿ ಬೆಳತನಕ ಓದಿವತ್ತ.
ಅದು ಉಚ್ಚಿ ಹೋಯ್ತಿತ್ತಲ್ಲ ಕೈ ಆಡ್ಸಬೇಕಾದ್ರ ಸುಸು ಉಚ್ಚಿ ಅವನ ಫ್ರಿಜ್ನ್ಯಾಗ, ನಮ್ಮನೆ ಫ್ರಿಜ್ ಐತೆ, ಮನ್ ಮನ್ ತಂದೇವೆ, ಅದ್ರಾಗ ಇಟ್ಟಿದ್ದೆ.
ಹ್ಮ್ ಹ್ಮ್
ಹಿಟ್ಟು ತಣ್ಣ ಕೋಲ್ಡ್ ಮಾಡಿ ನಿನಗ ಕುಡಿಸಿದ್ದೆ. ನಿನಗೇನಿದೆ ಗೊತ್ತನ? ಯಪ್ಪ ಬಿಸಿಲು ಹೋದಾಗ ಏನ್ ತಂಪಾಕೈತಿ ಅಂದಿದ್ದೆ. ಹೌದ್ ಬೇ ಯಪ್ಪ ಅಂದ್ಕೋ ಈಗ ನನ್ನ ಆಕಳು ಹೋತಲ್ರಿ ಯವ್ವ, ಏನ್ ಮಾಡೋದು ಈಗ?
ಹ್ಮ್.
ಎಲ್ಲ ಯವ್ವ ನನ್ನ ಆಕಳು.
ಅವನವನು ನಾನು ಎಂತೆಂತ ಪಿಂಡ್ರಿ ಮಕ್ಕಳು ನೋಡಿದ್ವಿ, ಅವನವನು ಜಗ ಪಿಂಡ್ರಿ ಐತೆಪ್ಪ ಇದು.
ಹಂಗಂತ ಸ್ವಲ್ಪ.
ಯಪ್ಪ, ಇನ್ನೋನು ಹಿಂಗ್ಯಾಕ್ ಆಕತ್ತಿ ಇನ್ನೋನು?